ನಮಸ್ಕಾರ ಸ್ನೇಹಿತರೆ, ಇವತ್ತು ಭತ್ತದ ಗದ್ದೆಗೆ ಬಂದಿದ್ದೀನಿ. ಇದು ನಮ್ಮ ಗದ್ದೆ ಆ ಕಡೆ ಇದೆ. ನಾನು ಗದ್ದೆಗೆ ಬಂದಿದ್ದೀನಿ ಇವತ್ತು. ಎಲ್ಲ ಗೊ ಗದ್ದೆದು ಭತ್ತಗಳು ಗೊನೆ ಕಡಿತಾ ಇದೆ. ಔಷಧಿ ಹೊಡಿಬೇಕಾಗಿತ್ತು, ನಮ್ಮ ಔಷಧಿ ಹೊಡಿತಾ ಇದ್ದಾರೆ ನಮ್ಮ ಗದ್ದೆಗೆ ಇವತ್ತು. ನೋಡಿ, ನಾನು ನಾಟಿ ಮಾಡಿ ಮೂರು ತಿಂಗಳಾಯಿತು. ಮೂರು ತಿಂಗಳಾಗಿ ಇವಾಗ ಅವು ಒಡೆ ಕಡಿತೈತೆ ಮತ್ತು ಭತ್ತ ಕಡಿತೈತೆ. ಇವಾಗ ಒಂದು ಔಷಧಿ ಹೊಡೆದ್ರೆ ಯಾವುದೇ ಥರದ್ದು ರೋಗ ಆಗಲಿ ರುಜಿನ ಆಗಲಿ ಬರಲ್ಲ. ಇದು ಮಾಧವ ಮಂತ್ರಿ ಅಣೆಕಟ್ಟಿಂದ ನೀರು ಸರಬರಾಜು ಆಯ್ತದೆ ಇಲ್ಲಿಗೆ. ಸುಮಾರು ಐದು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಎಕ್ ಹೆಕ್ಟೇರ್ ಅಚ್ಚುಕಟ್ಟು ಪ್ರದೇಶಕ್ಕೆ ಈ ನೀರಾವರಿಗೆ ಯೋಜನೆಗೆ ಮಾಧವ ಮಂತ್ರಿ ಅಣೆಕಟ್ಟು ನೀರನ್ನ ಸರಬರಾಜು ಮಾಡುತ್ತೆ. ಇದು ನೋಡ್ತಾ ಇದ್ದೀರಾ ನೀವು, ಇದು ಇದನ್ನು ನಾಟಿ ಮಾಡಿ ಮೂರು ತಿಂಗಳಾಗಿದೆ. ಈಗ ಇಷ್ಟು ಬಂದಿದೆ. ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಹೋದರೆ ಇದು ಭತ್ತ ಕಡೀತದೆ. ಈಗಾಗಲೇ ಒಂದೊಂದು ಭತ್ತಗಳು ಈಚೆ ಬಂದಿದೆ, ಗೊನೆಗಳು ಕಡ್ದಿದೆ. ನೋಡಿ ಸ್ನೇಹಿತರೆ, ಈ ಗದ್ದೆನ ನೋಡೋಕ್ಕೆ ಒಂಥರ ಒಂದು ಅದ್ಭುತ. ಈಗ ಅಲ್ಲಿ ಕಣ್ಣು ನಾವು ಕಣ್ಣು ಹಾಯಿಸ್ತೀವಿ, ಎಷ್ಟು ದೂರ ಕಣ್ಣು ಹಾಯಿಸ್ತೀವಿ ಅಷ್ಟು ದೂರ ಗಂಟನೂ ಭತ್ತದ ಗದ್ದೆಗಳೇ ಕಾಣುತ್ತೆ. ಈ ಕಡೆ ಎಲ್ಲ ಬೈಲುಗಳು ನೋಡೋಕ್ಕೇ ಒಂದು ಚಂದ. ಇನ್ನು ಜನವರಿ ಹೊತ್ತಿಗೆ ಇದು ಕುಯ್ಲಿಗೆ ಬರುತ್ತೆ. ಇವಾಗ ಇವಾಗ ಭತ್ತಗಳು ಬಂದಿರುತ್ತೆ. ಇವಾಗ ಹಾಲು ಭತ್ತಗಳು, ಇವಾಗ ಭತ್ತ ಕಡ್ದಾಗ ಸ್ವಲ್ಪ ಹಾಲು ಬರುತ್ತೆ. ಹಾಲು ತುಂಬಿ ಮತ್ತೆ ಅದು ಕಾಳಾಗುತ್ತೆ ಭತ್ತದ್ದು. ಇನ್ನು ಒಂದು ಹದಿನೈದು ದಿನ ಬೇಕು ಇಲ್ಲಿ ಈ ಭತ್ತ ಬರೋಕ್ಕೆ. ಗೊನೆಗಳು ಬಂದು ಇನ್ನೂ ಜನವರಿ ಗಂಟ ಕುಯ್ಲನ್ನ ಕುಯ್ಬೋದು. ಜನವರಿ ಫೆಬ್ರವರಿ ಹೊತ್ತಿಗೆ ಕುಯ್ಲನ್ನ ಕುಯ್ದು ಮುಗಿಸ್ಬೋದು. ನನಗೆ ಅಷ್ಟಾಗಿ ಇದ್ರ ಬಗ್ಗೆ ಗೊತ್ತಿಲ್ಲ, ಆದರೂ ಮಾತಾಡ್ತಾ ಇದ್ದೀನಿ ಭತ್ತದ ಗದ್ದೆಗಳ ಬಗ್ಗೆ. ಇದು ಮೂರರಿಂದ ಆರು ತಿಂಗಳು ಬೆಳೆ. ಕೆಲವೊಂದು ನಾಲ್ಕು ತಿಂಗ್ಳಿಗೆ ಬರುತ್ತೆ, ಕೆಲವೊಂದು ಐದು ತಿಂಗ್ಳಿಗೆ ಬರುತ್ತೆ, ಕೆಲವೊಂದು ಭತ್ತಗಳು ಆರು ತಿಂಗ್ಳಿಗೆ ಬರುತ್ತೆ. ನಾನು ಹಾಕಿರೋದು ಅಗ್ರಿ ಆರ್ ಎನ್ ಆರು ಹಾಕಿದ್ದೀನಿ. ಇದೇನು ನೋಡ್ತಾ ಇದ್ದೀರಾ ನೀವು, ಇದು ಮೂರು ತಿಂಗಳು ಮೇಲಾಗಿದೆ ಈ ಭತ್ತ ಹಾಕಿ. ಈಗ ಗೊನೆ ಎಲ್ಲ ಕಡ್ದಿದೆ ಭತ್ತದ್ದು. ಇನ್ನೊಂದು ಎರಡು ತಿಂಗಳಿಗೆ ಇದು ಕಟಾವಿಗೆ ಬರುತ್ತೆ. ಜನವರಿಗೆಲ್ಲ ಕಟಾವಿಗೆ ಬರುತ್ತೆ. ಒಂದು ಎಕರೆಗೆ ಮ್ಯಾಕ್ಸಿಮಮ್ಮು ಮೂವತ್ತೈದರಿಂದ ನಲವತ್ತು ಮೂಟೆ ಭತ್ತ ಬೀಳುತ್ತೆ. ಒಂದು ಮೂಟೆ ಭತ್ತ ಬಂದು ಎಪ್ಪತ್ತು ಕೆ ಜಿ ಬರುತ್ತೆ ಸ್ನೇಹಿತರೆ. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ಎಷ್ಟು ಕ್ವಿಂಟಲ್ ಆಗುತ್ತೆ ಅಂತ ಒಂದು ಎಕರೆಗೆ, ನೀವೇ ಕೌಂಟ್ ಮಾಡ್ಕೊಳ್ಳಿ. ನೋಡಿ, ಇದು ಭತ್ತ ಗದ್ದೆ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಅಲ್ಲಿ ಗಂಟ ಕಣ್ಣಾಯಿಸಿದ್ರೂ ಗದ್ದೆಗಳನ್ನೇ. ಈ ಕಡೆ ಸುತ್ತಮುತ್ತಲೂ ಗದ್ದೆಗಳಿದೆ ನೋಡಿ. ಇದು ಮಾಧವ ಮಂತ್ರಿ ಅಣೆಕಟ್ಟೆಯಿಂದ ನೀರು ಸರಬರಾಜಾಗುತ್ತೆ. ಐದು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಹೆಕ್ಟೇರ್ ಭೂ ಪ್ರದೇಶಕ್ಕೆ, ಅಚ್ಚುಕಟ್ಟು ಭೂ ಪ್ರದೇಶಕ್ಕೆ ನೀರು ಸರಬರಾಜಾಗುತ್ತೆ. ಇಲ್ಲೆಲ್ಲ ಎರಡು ಬೆಳೆನ ಬೆಳೀತಾರೆ, ಬರೀ ಭತ್ತನೇ ಬೆಳೆಯೋದು. ಈ ಭತ್ತನ ಬೆಳೆದು ಸ್ನೇಹಿತರೆ ಇದಾದಮೇಲೆ ಮಾರ್ತಾರೆ ಇವರು.
ದಲ್ಲಾಳಿಗಳು ಬಂದು ತಗೋತಾರೆ ಇಲ್ಲಿ. ಅದಾದ ತಕ್ಷಣ ನೆಕ್ಸ್ಟು ಭತ್ತನೇ ಹಾಕೋದು. ಇದು ಕಾರ್ ಫಸಲು, ಅಯ್ಯನ ಫಸಲು ಅಂತ ಎರಡು ಫಸಲು ಇರುತ್ತೆ. ಎರಡು ಫಸಲನ್ನು ಬೆಳೀತಾರೆ ಇಲ್ಲಿ. ನೀರು ಎರಡು ಫಸಲಿಗೂ ಬರುತ್ತೆ. ಕಾವೇರಿ ವಾಟರ್ ಇದು. ಅದೇ ನಾನು ಹೇಳ್ದಾಗೆ ಮಾಧವ ಮಂತ್ರಿ ಅಣೆಕಟ್ಟೆಯಿಂದ ಅದು ಕಾವೇರಿ ಕಾವೇರಿ ನದಿಗೆ ಅದನ್ನು ಅಣೆಕಟ್ಟನ್ನು ಕಟ್ಟಿರೋಂಥದ್ದು. ಅಲ್ಲಿಂದ ಇಲ್ಲಿಗೆ ನೀರು ಸರಬರಾ ನೀರು ಬರುತ್ತೆ. ವ್ಯವಸಾಯಕ್ಕೆ ತುಂಬ ಅನುಕೂಲ ಆಗಿದೆ. ಇಲ್ಲಿಂದ ಐ ರೈತರುಗಳಿಗೆ ಒಳ್ಳೆಯ ಅನುಕೂಲ ಆಗಿದೆ. ಈ ಯೋಜ ಯೋಜನೆನ ಸರ್ಕಾರದವ್ರು ಮಾಡಿರೋಂಥದ್ದು ಒಳ್ಳೆಯ ಅನುಕೂಲ ಆಗಿದೆ ಸ್ನೇಹಿತರೆ.